ವಿಷಯಗಳು ಇನ್ನೂ ಮಾತಾಡೋದಿದೆ, ಅಭಿವೃದ್ಧಿ ವಿಷಯಗಳು ಇದೆ. ಬಸ್ ಸ್ಟ್ಯಾಂಡ್ ರಾಘು ಅಂತ ಹೇಳಿದ್ದಾರೆ, ಅದಕ್ಕೆ ಒಂದಿಷ್ಟು ಮಾಹಿತಿ ತೊಗೊಂಡು ಉತ್ತರ ಹೇಳ್ತೇನೆ. ಜೋಗಕ್ಕೆ ಅಭಿವೃದ್ಧಿಗೆ ಹೇಗಾಯಿತು, ಎಷ್ಟು ಯಾವಾಗ ಸ್ಯಾಂಕ್ಷನ್ ಆಯಿತು, ಯಾವಾಗ ರಿಲೀಸ್ ಆಯಿತು, ಎಷ್ಟು ಕೆಲಸ ಆಯಿತು, ಯಾರು ಎಮ್ ಎಲ್ ಎ ಇದ್ದರು, ಯಾರು ಎಂ ಪಿ ಇದ್ದರು ಎಲ್ಲ ಹೇಳ್ತೇನೆ ನಿಮ್ಗೆ. ಸುಮ್ಮನೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡು ಕಟ್ಸಿದ್ದಾನೆ ರಾಘವೇಂದ್ರ, ಹೌದು ಬಸ್ ಸ್ಟ್ಯಾಂಡು ಕಟ್ಸಿದ್ದಾನೆ, ವಿಮಾನ ನಿಲ್ದಾಣನೂ ಕಟ್ಸಿದ್ದಾನೆ, ರೈಲ್ವೆ ಸ್ಟೇಷನು ಕಟ್ಸಿದ್ದಾನೆ. ಏನು ಹೇಳಿ, ಇದಕ್ಕೇನು ಗೊತ್ತಾಗಲ್ಲ. ಸಿಗಂದೂರು ಸೇತುವೆನೂ ಕಟ್ಸಿದ್ದಾರೆ ಇವರೇ, ಇವ್ರ ಮಾವನೇ, ಮಾವ ಮಾವ ಅಂತ ಈಗಂತಾರೆ, ಕಂಸ ಅಂದಿದ್ರು. ಮಾವ ನಾವು ಕಂಸ ಧ್ವಂಸ ಮಾಡಕ್ಕೆ ಹುಟ್ಟಿನ ಅನ್ನೋರು ಸೇತುವೆ ಮಾಡಕ್ಕೆ ತಿಮ್ಮಪ್ಪನವ್ರು ಮಾಡಿದ್ರು. ಹಸುಮಕ್ಕಿ ಸೇತುವೆ ಅಕ್ರೆ ಅವರೆಲ್ಲ ಅಲ್ಲೇ ಇದ್ದರು. ಆಗ ಇವತ್ತಿನವರೆಗೆ ಒಂದು ರೂಪಾಯಿ ದುಡ್ಡು ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ ಪುಣ್ಯಾತ್ಮನ ಕೈಲಿ. ನಾನು ನಾಲ್ಕೂವರೆ ವರ್ಷ ಇದ್ದೆಲ್ಲ, ಐದು ವರ್ಷ ನಾನು ಮಾಡ್ಸೋಕ್ಕಾಗಿರಲಿಲ್ಲ. ಆದರೆ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ನಿಮಗೊಂದು ಗೊತ್ತಿರಲಿ. ನಾನು ಹೇಳಕ್ಕೆ ಕೊಟ್ಟಿರೋ ಉದ್ದೇಶ ಬೇರೆ ಇದೆ. ರಾಘು ವಿಷಯ, ರಾಘವೇಂದ್ರ ಬಸ್ ಸ್ಟ್ಯಾಂಡ್ ರಾಘವೇಂದ್ರ ಅಂತ ಹೇಳ್ತಾರೆ. ಸ್ವತಃ ತಿಮ್ಮಪ್ಪನವ್ರು ಅಡಿಗಲ್ಲು ಹಾಕಿ ಸ್ವಲ್ಪ ದುಡ್ಡು ಮಾಡಿದ್ರು. ಅದು ಎಸ್ಟಿಮೇಟ್ ಮಾಡುವಾಗ ಈಗ ಇದಾನಲ್ಲ ಅವ ರಮೇಶ, ಅವ್ರದ್ದು ಅಡ್ವೈಸರ್ ಹೋಗ್ಲಾಡಿ ಅವ ಅವ ಸರಿಯಾಗಿ ಮಾಡಲಿಲ್ಲ. ಬರೀ ಇಪ್ಪತ್ತೆರಡು ಅಡಿ ನೀರಿರುತ್ತೆ, ಅದ್ರ ಮೇಲೆ ಸೇತುವೆ ಕಟ್ಟೋದು ಅಂತ ಎಸ್ಟಿಮೇಟ್ ಮಾಡಿದ್ರು. ಅದು ನೋಡ್ಕೊಂಡು ಯಾವ ತಮಿಳ್ನಾಡು ಕೂತ್ಕೊಂಡು ಹಚ್ಚಿ ಟೆಂಡರ್ ಹಾಕ್ದ. ಅಲ್ಲಿ ಅರವತ್ತಾರು ಅಡಿ ನೀರು ನಿಲ್ಲುತ್ತೆ ಸೆಂಟ್ರಲ್ಲಿ, ಅರವತ್ತಾರು ಅಡಿ ನೀರು ಮತ್ತು ಅದ್ರ ಕೆಳಗೆ ಪಿಲ್ಲರ್ ಎಬ್ಸ್ಕೊಂಡ್ ಬರಬೇಕು. ಅದಕ್ಕೆ ಎಸ್ಟಿಮೇಟ್ ಮಾಡ್ಕೊಂಡ್ರೆ ಸಿಗಾಕೊಂಡ್ಬಿಟ್ಟಿದ್ರು. ನಾನು ಮೀಟಿಂಗ್ ಮೇಲೆ ಮೀಟಿಂಗ್ ಕರೆದು ಮಾಡಿಸಿ ಕೊನೆಗೆ ಇಲ್ಲ ಅದು ಎಕ್ಸ್ಟ್ರಾ ಹನ್ನೊಂದು ಕೋಟಿ ಬೇಕು ಅಂತ ಆಯ್ತು. ಹನ್ನೊಂದು ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಕೆಲಸ ಶುರು ಮಾಡಿದ್ರು. ಅಷ್ಟೊತ್ತಿಗೆ ನಾನು ಎಲೆಕ್ಷನ್ ಬಂತು, ಮುಗೀತು, ನಾನು ಸೋತೆ. ಈ ಎರಡು ವರ್ಷದಿಂದ ಏನು ಮಾಡಿದ್ದಾರೆ ಅವರು? ಅದು ತಂದೆ ಇದು ತಂದೆ ಅಂತಾರಲ್ಲ, ಅದಕ್ಕೆ ಉತ್ತರ ಹೇಳ್ತೇನೆ. ರಾಘವೇಂದ್ರ ಯಡಿಯೂರಪ್ಪನವರು ಸೇತುವೆಯನ್ನು ಸ್ಯಾಂಕ್ಷನ್ ಮಾಡಿದರು, ದುಡ್ಡು ಕೊಡಿಸಿದ್ರು, ಎಲ್ಲ ಮಾಡಿದರು. ರಾಘವೇಂದ್ರ ಎಂ ಪಿ ಆದರು, ಅವರ ಮಾಡಬೇಕಾದ ಕೆಲಸವನ್ನು ಮಾಡಿದ್ದಾರೆ, ನಮ್ಮ ಕಣ್ಣು ಮುಂದೆ ಇದೆ. ಸುಮ್ಮನೆ ಮಾತಾಡ್ತಾರೆ. ತಾಳಗುಪ್ಪ ರೈಲ್ವೆ ಸ್ಟೇಷನ್ ಆಗ್ತಾಯಿದೆ, ಸಾಗರ ರೈಲ್ವೆ ಸ್ಟೇಷನ್ ಆಗ್ತಾಯಿದೆ, ಏರ್ಪೋರ್ಟ್ ಕಟ್ಟಿದ್ದಾರೆ, ಶಿವಮೊಗ್ಗ ರೈಲ್ವೆ ನಿಲ್ದಾಣ ಆಗ್ತಾಯಿದೆ, ಭದ್ರಾವತಿ ಆಗ್ತಾಯಿದೆ, ಎಷ್ಟು ಕೆಲಸ ಆಗ್ತಾಯಿದೆ. ಬಸ್ ಸ್ಟ್ಯಾಂಡ್ ಒಂದೇ ಕಾಣಿಸುತ್ತೆ ನಿಮಗೆ. ಬಸ್ ಸ್ಟ್ಯಾಂಡ್ ಕಾಂಪಿಟೇಷನ್ ಕಟ್ಟಿಸಿದ್ರೆ ಈ ಪುಣ್ಯಾತ್ಮ ಅಗತ್ಯ ಇಲ್ದಿದ್ದೆಲ್ಲ ಕಟ್ಟಿದವರು ಇವರೇ. ಇರಲಿ, ಅದನ್ನು ಹೇಳ್ತೇನೆ ನಾನು, ಮತ್ತೆ ಮುಂದಿನ ವಾರನೇ ಹೇಳ್ತೇನೆ. ಈ ರೈತರ ವಿಷಯ ಬಂದರೆ ಈ ಪುಣ್ಯಾತ್ಮನ ಕಾಲದಲ್ಲಿ ಮೊದಲು ಮಾಡಿದ ಕೆಲಸ, ಮಡಸೂರಿನ ಏಳು ಜನ ರೈತರನ್ನ ಹದಿಮೂರು ದಿನ ಜೈಲಲ್ಲಿ ಇಡಿಸಿದ್ದ. ಯಾರು ತಮ್ಮ ಭಾಳ ಜನ ಮರ್ತೋಗಿದೆ ಅಂತ ಕಾಣೋದು ಗೊತ್ತೂ ಇಲ್ಲ, ನಾವು ಅದನ್ನು ಹೇಳಕ್ಕೆ ಹೋಗಿಲ್ಲ. ಅವ್ರ ಹೆಸರು ಕೂಡ ಇದೆ. ಹದಿಮೂರು ದಿನ ಜೈಲಲ್ಲಿದ್ದರು. ಯಾವ ಸಣ್ಣ ವಿಷಯಕ್ಕೆ ಅವ್ರು ಸ್ಯಾಂಕ್ಷನ್ ಆದ ಬಗ್ಗಕ್ಕೂ ವಿಷಯ, ಅದೇನೋ ವಿಷಯ, ತಹಶೀಲ್ದಾರ್ ಹತ್ರ ಕಂಪ್ಲೇಂಟ್ ಕೊಡಿಸಿ ಒಳಗೆ ಹಾಕ್ಸ್ಬಿಡೋದು. ದೇವರೇ ಇದ್ರು, ಮತ್ತೆ ಈಡಿಗರೇ. ಅವತ್ತು ನಿಮ್ಮನ್ನೇ ಕರೆದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿದ ಮೇಲೆ ತಿಮ್ಮಪ್ಪನಲ್ಲಿ ಜಾಡಿಸಿದೆ, ಇವನಿಗೆ ಜಾಡ್ಸಕ್ಕೆ ಹೋಗಿಲ್ಲ ನಾನು. ತಿಮ್ಮಪ್ಪನವ್ರು ಏನು ಮಾಡ್ತಾಯಿದ್ರಿ, ಜಯಂತ್ ಅವರು ಏನು ಮಾಡ್ತಿದ್ರಿ, ಭಾರಿ ಹೋರಾಟಗಾರರು, ಹದಿಮೂರು ಜನ ಜೈಲಾಗಿದ್ದಾರಲ್ಲಪ್ಪ ಅಂತ. ಹೌದೇನ್ರೋ ಅಯ್ಯೋ ಅಂತೇಳಿ ಆ ಕಡೆ ಹೋಗಿದ್ವಿ ನಾವು. ಮೈಸೂರಿಗೆಲ್ಲ ಹೋಗಿ ಏನೇನಾಗಿದೆ ಬಂದು ಆಮೇಲೆ ಆಗಿ ಆಗಲೂ ಬೇಲಾಗಿ ಹದಿಮೂರು ದಿನದ ನಂತರ ಹದಿಮೂರು ಜನ ರೈತರನ್ನ, ದೇವರಾಜು ಈಶ್ವರಪ್ಪ ಅಂತ ಒಬ್ಬ, ಗಂಗಾ ಬಿನ್ ಭೈರಪ್ಪ ಅಂತ ಒಬ್ಬ, ವೀರೇಂದ್ರ ಬಿನ್ ಕನ್ನಪ್ಪ, ಆನಂದ ಬಿನ್ ನಾರಾಯಣಪ್ಪ, ಉಮೇಶ ಬಿನ್ ಈಶ್ವರಪ್ಪ, ಹುಚ್ಚಪ್ಪ, ಲಗ್ ಲಕ್ಕೇಶ ಬಿನ್ ಕೃಷ್ಣ ಅಣ್ಣಪ್ಪ, ಇವರು ಹದಿಮೂರು ಜನ ಜೈಲಲ್ಲಿದ್ದರು. ಇದು ಎರಡು ವರ್ಷದ ಸಾಧನೆ. ಇದಾದಮೇಲೆ ಹನಿಗೆರೆಯಲ್ಲಿ ಹನಿಗೆರೆಯಲ್ಲಿ ಒಬ್ಬ ರವಿ ಹೆಗಡೆ ಅಂತ ಒಂದೇ ಮನೆಯಲ್ಲಿ ಅವ್ರು ತನ್ನ ಸ್ವಂತ ಜಮೀನಲ್ಲಿ ಹತ್ತು ಗುಂಟೆ ಹತ್ತು ಅಡಿ ಬಿಟ್ಟಿದ್ದಾರೆ ಜಾಗ. ಇನ್ನು ಮುಂದೊಬ್ಬ ರೈತ ಬಿಡಬೇಕು ಬಂಗಾರಪ್ಪ ಅಂತ, ಅವನು ಬಿಡಲಿಲ್ಲ ಅಂತೇಳಿ ನೀನು ಯಾಕೆ ಬಿಟ್ಟಿದ್ದೀಯ ಬಟ್ಟ ಅಂತೇಳಿ ಹೆಗಡೆ ಅಂತೇಳಿ ಅವ್ನು ಹೆಗಡೆ ಹೊಡೆದು ಬ್ಲಡ್ ಇಂಜುರೀಸ್ ಆಗಷ್ಟು ಹೊಡೆದವನು. ಯಾವ ಸಂಘದವರು ಸ್ಟ್ರೈಕ್ ಮಾಡಲ್ಲ, ಹೋರಾಟನೂ ಮಾಡಲ್ಲ. ನಾನೇ ಹೋಗಿ ಮತ್ತೆಲ್ಲ ರಗಳೆ ಮಾಡಿದೆ. ಕೇಸ್ ರಿಜಿಸ್ಟರ್ ಆಗಿರಲಿಲ್ಲ, ಕೇಸ್ ರಿಜಿಸ್ಟರ್ ಆದವು. ಇದು ಇವ್ರದ್ದು ಇವ್ರದ್ದು ಇವ್ರ ಕಾಳಜಿ. ಇನ್ನು ಇರುವಕ್ಕಿ ಇರುವಕ್ಕಿಲಿ ಎಲ್ಲರೂ ಬಗರ್ಕು ಮಾಡ್ಕೊಂಡಿದ್ದಾರೆ. ಯೂನಿವರ್ಸಿಟಿಗೆ ಏಳ್ನೂರ ಎಪ್ಪತ್ತೇಳು ಎಕರೆ ಜಾಗ ಇತ್ತು, ಒಂದು ಎಪ್ಪತ್ತು ಎಕರೆ ಬಗರ್ಕು ಮಾಡಿದ್ರು, ರೈತರೆಲ್ಲ ಮಾಡ್ಕೊಂಡಿದ್ರು, ರೆವಿನ್ಯೂ ಭೂಮಿ. ಅದರಲ್ಲಿ ಮೂರು ಜನ ಬ್ರಾಹ್ಮಣರು ಮಾಡ್ಕೊಂಡಿದ್ರು. ಒಂದೊಂದು ಎಕರೆ ಮೂರು ಸ್ಮಶಾನ ಅಂತ ಮಾಡ್ಕೊಂಡಿದ್ರು ಸಾಗುವಳಿಯಲ್ಲಿ. ನಮ್ಗೆ ಸ್ಮಶಾನಕ್ಕಿರಲಿ ಬ್ರಾಹ್ಮಣರು ಅಂತ ಎಲ್ಲ ಅಲ್ಲಿ ಕುಂಬಾರ ಇದ್ದಾರೆ, ಅವ್ರು ಮಾಡ್ಕೊಂಡಿದ್ದಾರೆ, ಲಿಂಗಾಯತರು ಮಾಡ್ಕೊಂಡಿದ್ದಾರೆ, ಮಡಿವಾಳರು ಮಾಡ್ಕೊಂಡಿದ್ದಾರೆ, ಕುರುಬಿಯರು ಮಾಡ್ಕೊಂಡಿದ್ದಾರೆ. ಅವ್ರದ್ದು ಯಾರ್ದೂ ಇಲ್ಲ, ಇವ್ರನ್ನ ಬಿಡಿಸ್ಬೇಕು ಅಂತ ಹೊರಟರು ಯೂನಿವರ್ಸಿಟಿಯಲ್ಲಿ. ನಾವು ಹೋಗಿ ರಕ್ಷಣೆ ಕೊಟ್ಟು ಯಡಿಯೂರಪ್ಪನವ್ರು ಒಂದಿನ ಕರ್ಕೊಂಡು ಹೋಗಿ ಭೇಟಿ ಕೊಟ್ಟ ಹಿಂಗೆ ಅಂದರು. ಆಯ್ತಪ್ಪ, ಹಂಚಿದ್ದೆಲ್ಲ ಬಿಡ್ರಪ್ಪ ರೈತರಿಗೆ, ನೀವು ಮಾಡ್ಕೊಳ್ಳಿ, ಏಳ್ನೂರು ಎಕರೆ ಕೊಟ್ಟಿದ್ದೀವಲ್ಲ ಅಂತ ಹೇಳಿ ಹೇಳಿದ್ವಿ. ಅವ್ರನ್ನೂ ಕರ್ಕೊಂಡು ಹೋಗಿ ಬಂದರು. ನಾನು ಸೋತ ಮೇಲೆ ಆ ಮೂರು ಎಕರೆ ಹಿಡಿದು ಬೇಲಿ ಹಾಕೊಂಡ್ಬಂದ್ರು ಯೂನಿವರ್ಸಿಟಿಯವರು. ರಕ್ಷಣೆ ಕೊಡಲೇ ಇಲ್ಲ ರೈತರಿಗೆ. ಮೂರು ಜನ ಬಡ ಬ್ರಾಹ್ಮಣರು, ಸಾಧಾರಣ ಕುಟುಂಬದವರು, ಅದು ದೊಡ್ಡ ಹೆಗಡೆಯಾಗಿ ಬಿಡ್ದಿದ್ರ ಅವರು. ಇವ್ರದ್ದು ಮಾ ಕಾರ್ಯವೈಖರಿ ಎರಡು ವರ್ಷದ. ಯಾವ ಸಂಘದವರು ಅವರು ಯಾರು ಹೋರಾಟ ಮಾಡಲ್ಲ, ನಾವೇ ಹೋಗಿ ಬಿಡಿಸಿದ್ದೆ, ಹೋರಾಟ ಮಾಡಿ ಗಲಾಟೆ ಮಾಡಿ. ಬಿ ಎಚ್ ರಾಮಪ್ಪನೂ ಬಂದಿದ್ರು, ಆಮೇಲೆ ಇಲ್ಲೇ ಇಲ್ಲ. ಇದು ರೈತರ ಕತೆ. ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದು. ರಾಜ್ಯ ಸರ್ಕಾರ ನಿನ್ನೆ ಮೊನ್ನೆ ಎರಡು ವರ್ಷದ ಆಚರಣೆಯನ್ನು ಮಾಡಿಕೊಂಡಿದ್ದಾರೆ. ಒಂದಿಷ್ಟು ಏನೇನೋ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದನ್ನು ನಮ್ಮ ಪಾರ್ಟಿ ಕೂಡ ಚಾರ್ಜ್ ಶೀಟ್ ಅನ್ನೋ ಒಂದು ಹೆಸರಿನಲ್ಲಿ ಚಾರ್ಜ್ ಶೀಟ್ ಮಾಡಿ ಬಿಡುಗಡೆ ಮಾಡಿದೆ. ಶಿವಮೊಗ್ಗದಲ್ಲಿ ಮಾಡಿದೆ, ರಾಜಧಾನಿಯಲ್ಲೂ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಏನು ಮಾಡಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದೆ ಅವ್ರ ಸಾಧನೆ. ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಕ್ಕೆ ಏನು ಹೇಳ್ತಾರೆ ಅವರು ಅಂದರೆ, ರೈತರಿಗೆ ಕೊಡ್ತೀವಿ ಅಂತ. ಹಿಂದೆ ಹಾಲಿನ ರೇಟ್ ಜಾಸ್ತಿ ಮಾಡಿದ್ವಿ, ಮಾಡಲಿಲ್ಲ, ರೈತರಿಗೆ ಜಾಸ್ತಿ ಮಾಡಿದ್ವಿ. ಯಡಿಯೂರಪ್ಪನವರು ಫಸ್ಟ್ ಉಪಮುಖ್ಯಮಂತ್ರಿ ಆದಾಗಲೇ ಪ್ರಾರಂಭ ಮಾಡಿದ್ರು. ಅವರಿಗೆ ಗೌರವಧನವನ್ನು.
ಲೀಟ್ರಿಗೆ ಎರಡು ರೂಪಾಯಿ ಅಂತ ಮಾಡಿದ್ರು, ಆಮೇಲೆ ನಾಲ್ಕು ರೂಪಾಯಿ ಆಯಿತು, ಆರು ರೂಪಾಯಿ ಆಯಿತು. ರಾಜ್ಯ ಸರ್ಕಾರದ ಹಣವನ್ನೇ ರೈತರಿಗೆ ಹೆಚ್ಚುವರಿಯಾಗಿ ಯಾರು ಹಾಲು ಹಾಕ್ತಾರೆ ಅವ್ರಿಗೆ ಕೊಡ್ತಕ್ಕಂಥ ಕೊಡೋದ್ರ ಮೂಲಕ ರೈತರಿಗೆ ಶಕ್ತಿಯುತ ಮಾಡೋದು. ಇದು ರೈತರಿಗೆ ಕೊಡ್ತೀವಿ ಅಂತೇಳಿ ಹಾಲು ತಗೊಳ್ಳೋರಿಗೆ ಹೆಚ್ಚು ಮಾಡಿದ್ದು, ಅದು ಹಾಲು ತಗೊಳ್ಳೋದು ಕಸ್ಟಮರಿಗೆ ಭಾಳ ದೊಡ್ಡ ತೊಂದರೆ, ಭಾರ ಆಗ್ತದೆ. ಹಾಲು ಬೇಕೇ ಬೇಕು. ಈಗ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು, ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರು. ಆಮೇಲೆ ಸ್ಮಾರ್ಟ್ ಮೀಟ್ರ್ ಅಂತ ಮಾಡಿದ್ದಾರೆ. ಅದು ಇನ್ನೂ ನಮ್ಮ ಸಾಗರಕ್ಕೆಲ್ಲ ಇನ್ನೂ ಗೊತ್ತಾಗಿಲ್ಲ, ಜನಕ್ಕೆ ಗೊತ್ತಾಗಿದೆ, ಆದರೆ ಇನ್ನೂ ಎಫೆಕ್ಟಿವ್ ಬಂದಿಲ್ಲ. ಅದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಇತ್ತು ಮೀಟ್ರಿಗೆ, ಹೊಸ ಮೀಟ್ರ್ ಹಾಕ್ಸೋಕ್ಕೆ. ಅದನ್ನು ಎಂಟು ಸಾವಿರ ರೂಪಾಯಿ ಮಾಡಿದ್ದಾರೆ. ಇನ್ನು ಮೂರು ಸಾವಿರ ರೂಪಾಯಿ ಇತ್ತು, ಅದನ್ನು ಹದಿನೆಂಟು ಸಾವಿರ ಮಾಡಿದ್ದಾರೆ. ನಾಲ್ಕು ಸಾವಿರ ಚಿಲ್ಲರೆ ಇತ್ತು, ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ, ಅದನ್ನು ಇಪ್ಪತ್ತೆಂಟು ಸಾವಿರ ಮಾಡಿ ಹಾಕೋಬೇಕು. ಅದನ್ನು ಒಂದು ಕಂಪ್ನಿ ಕೊಟ್ಟು ಅವ್ರ ಹತ್ರನೇ ತೊಗೋಬೇಕು, ನೀವು ಯಾರ ಹತ್ರ ಹೋಗಿ ತೊಗೊಂಡು ಹಾಕೋಬೋದು, ಅದು ಬೇರೆ. ಈಗ ಹಾಗೆ ಮಾಡಿಲ್ಲ, ಒಂದು ಟೆಂಡರ್ ಕರೆದು ಒಂದು ಕಂಪ್ನಿ ಕೊಟ್ಟಿದ್ದಾರೆ, ಆ ಕಂಪ್ನಿ ಸರ್ವಿಸ್ ಕೊಡ್ತಾರೆ. ಅದೊಂದು ದೊಡ್ಡ ಹಗರಣ. ನೀವು ಇಪ್ಪತ್ತು ಅದು ಹದಿನೈದು ಸಾವಿರ ಕೋಟಿ ಹಗರಣ. ಅದನ್ನು ಎಲ್ಲ ಕಾನೂನುಗಳನ್ನು ಮೀರಿ ಯಾವುದೇ ಎಕ್ಸ್ಪೀರಿಯನ್ಸ್ ಇದ್ದಿಲ್ಲ ಅಂತ ಒಂದು ಸಂಸ್ಥೆ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ದೊಡ್ಡ ಹಗರಣ ನಡೆದಿದೆ. ಅದು ಈಗಿನ್ನೂ ಸದ್ಯ ಕೋರ್ಟಿಗೂ ಹೋಗ್ತಾ ಇದೆ. ಕೋರ್ಟಲ್ಲಿ ಸ್ಟೇ ಸಿಕ್ಕಿದೆ ಸದ್ಯಕ್ಕೆ. ನಮ್ಮ ಪಾರ್ಟಿಯವರೇ ಅಶ್ವಥ್ ನಾರಾಯಣ ಅವರಿಗೆ ವಹಿಸಿದ್ದು ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಹೀಗೆ ಇದೊಂದು ದೊಡ್ಡ ಹಗರಣ. ಸ್ಟಾಂಪ್ ಯಾವ ರೇಟು ಜಾಸ್ತಿ, ಹಾಂ ಸ್ಟಾಂಪ್ ರೇಟು ಜಾಸ್ತಿ, ಜನನ ಮರಣ ಪತ್ರಕ್ಕೂ ಕೂಡ ರೇಟ್ ಜಾಸ್ತಿ ಮಾಡಿದ್ದಾರೆ. ಪ್ರಮಾಣ ಪತ್ರ ತಗೊಳ್ಳೋದು ಯಾವುದು ಜಾಸ್ತಿ ಮಾಡಿಲ್ಲ ಅಂತಿಲ್ಲ. ಆಮೇಲೆ ಕರ್ನಾಟಕದ ಇತಿಹಾಸದಲ್ಲೇ ನನಗೆ ಗೊತ್ತಿತ್ತು, ನನಗಂತೂ ಗೊತ್ತಿಲ್ಲ, ಕಸಕ್ಕೆ ಟ್ಯಾಕ್ಸ್ ಹಾಕ್ತಾರೆ. ಕಸಕ್ಕೆ ಟ್ಯಾಕ್ಸ್ ಹೆಂಗೆ ಹಾಕ್ತಾರೆ ವಿಸ್ತೀರ್ಣದ ಮೇಲೆ ಟ್ಯಾಕ್ಸ್ ಹಾಕ್ತಾರೆ. ನಮ್ಮ ಬೆಂಗಳೂರು ಕೆಲವು ಏರಿಯಾಕ್ಕೆ ಹೋದರೆ ಗಂಡ ಅಜ್ಜ ಅಜ್ಜಿ ಇಬ್ಬರೇ ಇದ್ದಾರೆ. ನಮ್ಮ ಸಾಗರದಲ್ಲಿ ವಿಜಯನಗರಕ್ಕೆ ಹೋದರೆ ಅನೇಕ ಜನ ಮನೇಲಿ ಬರೀ ಇಬ್ಬರು ರಿಟೈರ್ಡ್ ಎಂಪ್ಲಾಯೀಸ್ ಇದ್ದಾರೆ. ಅವ್ರ ಮಕ್ಕಳೆಲ್ಲ ಬೆಂಗಳೂರು ಮತ್ತೊಂದು ಕಡೆ ಮತ್ತೊಂದು ಕಡೆ ಇದ್ದಾರೆ. ಅವ್ರ ಮೇಲೆ ಎಷ್ಟು ಕಸ ಉತ್ಪತ್ತಿ ಆಗ್ಬೋದು? ಮಕ್ಕಳು ಇವ್ರು ರಿಟೈರ್ಡ್ ಆಗೋದು ಒಂದು ಒಳ್ಳೆ ಮನೆ ಕಟ್ಟಿದ್ದಾರೆ, ಮನೆಯ ವಿಸ್ತೀರ್ಣದ ಮೇಲೆ ಕಸ ಟ್ಯಾಕ್ಸ್ ಹಾಕ್ತಾರೆ. ಇದು ಹೇಗೆ? ಆ ಅಜ್ಜ ಅಜ್ಜಿ ಎಷ್ಟು ಕಸ ಉತ್ಪತ್ತಿ ಆಗುತ್ತೆ ಅವ್ರ ಮನೆಯಲ್ಲಿ? ಈ ಕಸಕ್ಕೆ ಕೂಡ ಟ್ಯಾಕ್ಸ್. ಇಷ್ಟಾಗಿಯೂ ಬೆಂಗಳೂರು ಮುಳುಗೋಗಿದೆ. ನಿನ್ನೆ ಮೊನ್ನೆ ನೀವೆಲ್ಲ ತೋರಿಸ್ತಾ ಇದ್ರಿ, ನೀವು ಬರೀತಾ ಇದ್ರಿ, ನೋಡ್ತೀವಿ. ಹೀಗೆ ಎಲ್ಲ ರೇಟ್ ಜಾಸ್ತಿ ಮಾಡಿರೋದಷ್ಟೇ ಈ ಸರ್ಕಾರದ ಸಾಧನೆ. ಇನ್ನು ಅನೇಕ ವಿಷಯಗಳು, ದೊಡ್ಡ ದೊಡ್ಡ ವಿಷಯ ಇದಾವೆ, ನಾವು ಮುಂದೆ ಹೇಳ್ತೀವಿ. ಯಾವ ಅಭಿವೃದ್ಧಿ ಕೆಲಸವೂ ನನಗಂತೂ ಕಾಣ್ತಾ ಇಲ್ಲ. ಮೊದಲೇ ಮುಂದಿನ ವಾರ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ ಇದೇ ವಿಷಯದ ಮೇಲೆ, ಅಭಿವೃದ್ಧಿ ವಿಷಯ, ಜಿಲ್ಲಾ ಉಸ್ತುವಾರಿ ಸಚಿವರು. ಮೊದಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತು ತಮ್ಮ ಮೂಲಕ ಬಂಗಾರ.
ಬಂಗಾರಪ್ಪನವರು ಅರವತ್ತೇಳನೇ ಇಸ್ವಿಯಿಂದ ಅಲ್ಲಿ ಎಮ್ ಎಲ್ ಎ ಆಗಿದ್ದರು, ಎಲ್ಲ ಮಂತ್ರಿ ಆದರು, ಮುಖ್ಯಮಂತ್ರಿಗಳು ಆದರು. ಆಯಿತು. ಅವ್ರ ಮಾ ಅಣ್ಣ ಮಂತ್ರಿ ಆದ ಆದರು ಮತ್ತು ಶಾಸಕರಾದರು. ನಾನು ಒಂದು ನಾಲ್ಕೂವರೆ ವರ್ಷ ಅಲ್ಲಿ ಎಮ್ ಎಲ್ ಎ ಆಗಿದ್ದೆ. ಇವನು ಪುಣ್ಯಾತ್ಮ ಒಂದು ಸಾರಿ ಎಮ್ ಎಲ್ ಎ ಆಗಿದ್ದಲ್ಲಿ, ಈಗ ಎರಡನೇ ಸಾರಿ. ಸೊರಬದಂಥ ಊರಿನ ತಾಲೂಕಿನಲ್ಲಿ ಕ್ಲಬ್ಗಳಿರಲಿಲ್ಲ. ಈ ಸಾರಿ ಈ ಪುಣ್ಯಾತ್ಮನ ಅವಧಿಯಲ್ಲಿ ಪೂರ್ಣ ಪ್ರಮಾಣದ ಒಂದು ಕ್ಲಬ್, ಇಸ್ಪೀಟ್ ಕ್ಲಬ್ ದಂಧೆ ನಡೀತಾ ಇದೆ ಹರೀಶಿ. ಮೊದಲು ಅದನ್ನು ನಿಲ್ಸಕ್ಕೆ ಹೇಳ್ಬೇಕು ಈ ಪುಣ್ಯಾತ್ಮನಿಗೆ. ಅಂತ ಪುಣ್ಯಾತ್ಮ ಹೊಟ್ಟೆಲಿ ಹುಟ್ಟಿ ಈ ಮಂತ್ರಿ ಮೊದಲು ಅದನ್ನು ಮಾಡಿಕೊಂಡು ಇನ್ನು ಬಾಕಿದ್ದೆಲ್ಲ ನೀತಿ ಹೇಳ್ಬೇಕು. ಬಾಕಿ ಅನೇಕ ವಿಷಯಗಳು ನನ್ನ ಹತ್ರ ಇದೆ. ಅವ್ರು ಯಡಿಯೂರಪ್ಪನವ್ರು ಮಾತಾಡೋದು ಇದೆಲ್ಲ ನಾವು ನೋಡಿದ್ದೀವಿ. ಅದಕ್ಕೆಲ್ಲ ಉತ್ತರ ಹೇಳೋ ಶಕ್ತಿ ಇದೆ, ಹೇಳ್ತೀನಿ ನಾನು. ಮೊದಲು ಅದು ಒಂದು ನಿಲ್ಸಕ್ಕೆ ಹೇಳಿ ದಯವಿಟ್ಟು. ಅದು ಶಿಕ್ಷಣ ಸಚಿವರಾಗಿ ಪ್ರಾರಂಭ ಮಾಡ್ಯಾರ. ಅಪ್ಪ ಮಾಡದಿರೋದನ್ನು, ಅಣ್ಣ ಮಾಡದಿರೋದನ್ನು ನಲವ ಇಪ್ಪತ್ತೇಳು ಬಂದರೆ ಅರವತ್ತು ವರ್ಷ ಆಗತ್ತೆ ಅವ್ರದ್ದೇ ಆಡಳಿತ. ಮತ್ತೆ ನಾನು ಒಂದು ನಾಲ್ಕು ವರ್ಷ ಇದ್ದೆ. ಅರವತ್ತು ವರ್ಷದ ಆಡಳಿತದಲ್ಲಿ ಈ ಶಿಕ್ಷಣ ಸಚಿವನಾಗಿ ಇವನು ಮಾಡಿದ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ಸೊರಬದ ಹರೀಶಿನಲ್ಲಿ, ಹರೀಶಿ ಸರ್ಕಲಲ್ಲಿ ದೊಡ್ಡ ಕ್ಲಬ್ ನಡೀತಾ ಇದೆ. ನಾನು ಮೊನ್ನೆ ಹೋಗಿದ್ದೆ, ಅವ್ರ ಖಾಸಗಿ ಕಾರ್ಯಕ್ರಮ ಮದುವೆ ಹೋಗಿದ್ದೆ. ಇದೇನು ಇಷ್ಟೊಂದು ವೆಹಿಕಲ್ ಇಷ್ಟೊಂದು ಇದಾವೆ ಅಂತ. ಇಲ್ಲ, ಕ್ಲಬ್ ನಡೀತಿದೆ ಅಂತ. ಇದು ಮೊದಲು ಅದನ್ನು ಅದಕ್ಕೆ ಉತ್ತರ ಹೇಳ್ಕೊಂಡು ಆಮೇಲೆ ಮುಂದಿನ ವಾರ ನಾನೇ ಉತ್ತರ ಅವ್ರಿಗೆ ಪ್ರಶ್ನೆ ಮಾಡ್ತೇನೆ, ಅವ್ರು ಉತ್ತರ ಹೇಳಿ, ಅವ್ರು ಪ್ರಶ್ನೆ ಮಾಡಿದ್ರೆ ನಾವು ಉತ್ತರ ಹೇಳ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇನ್ನೂ ಕೇಳೋದಕ್ಕೆ ಬಾಕಿ ಅಂತ ಮಾಡೋಣ. ಎರಡು ವರ್ಷ ಆಗ್ಬೇಕಲ್ಲ, ಅವಕಾಶ ಕೊಟ್ಟಿದ್ದೀವಲ್ಲ, ಇನ್ಮೇಲೆ ನಾವು ಮಾತಾಡ್ಬೇಕಲ್ಲ. ಇಲ್ಲಿವರೆಗೇನು ಭಾಳ ಕೇಳಕ್ಕೆ ಹೋಗಿಲ್ಲ. ಇನ್ನು ನಮ್ಮ ಸಾಗರದ ಆಡಳಿತಕ್ಕೆ ಬಂದ ಬಗರ್ಕುಮ್ಮೆ ಶುಂಠಿ ಮೇಲೆ ಹೋಗಿ ಬುಲ್ಡೋಜರ್ ಹೊಡ್ಸ್ಬಿಟ್ರು. ನಾನು ಜ್ಞಾನೇಂದ್ರ, ನಾನು ಸೋತಿದ್ದೆ, ಜ್ಞಾನೇಂದ್ರ ಗೆದ್ದಿದ್ದೆ. ಹೋಗಿ ಗಲಾಟೆ ಮಾಡಿ ರಗಳೆ ಮಾಡಿ ಬಿಡಲಿಲ್ಲ. ಶುಂಠಿ ಹುಟ್ಟ ಮೊಳಕೆ ಹೊಡೆದು ಹುಂಚಿನ ಬುಲ್ಡೋಜರ್ ಹೊಡ್ಸ್ಬಿಟ್ರು ಇವರು. ಇದು ಇವರು ರೈತರ ಕಾಳಜಿ. ರುಕ್ಮಿಣಿ ರಾಜು ಅಂತ ಎಸ್ ಸಿ. ಇನ್ನೊಂದು ಕೋಟೆಕೊಪ್ಪ ಅಂತ, ಅದು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ, ಹೋರಾಟನೂ ಮಾಡಿದ್ವಿ. ಅವರು ಮಡಿವಾಳ ಜನಾಂಗದವರು, ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ, ಬಲ ಇದ್ದಾರೆ. ಇವರು ಸಾ ಇಲ್ಲಿಯ ಶಾಸಕರ ಕಡೆಯವರು ಹೋಗಿ ತಲತಲಾಂತರದಿಂದ ಸಾಗುವಳಿ ಮಾಡ್ಕೊಂಡು ಯಾರೋ ದಾಖಲೆಗಳು ಯಾರೋ ಮಾಡ್ಕೊಂಡು ಹೋಗಿ ಅದು ನಮ್ಮದು ಅಂತ ಹೊಡೆದ್ರು. ನಾವು ಹೋಗಿ ತಡೆದು ನಿಲ್ಲಿಸಿದ್ವಿ, ತಾವು ಬಂದು ಸಹಕಾರ ಕೊಟ್ಟು. ಇದು ಇವರು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ. ಇವತ್ತು ನಾವೆಲ್ಲ ಹೋಗಿದ್ವಿ ಎ ಸಿ ಹತ್ರ, ನೆಲ್ಲಿ ಬೀಡ್ ಹತ್ರ, ಅದು ಬಗರ್ಕುಂ ಇದೆ ಮಲೆನಾಡು, ಎಲ್ಲರದ್ದು ಇದೆ. ಗುಂಟೆ, ಎರಡು ಗುಂಟೆ, ಹತ್ತು ಗುಂಟೆ, ಅರ್ಧ ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಹತ್ತು ಎಕರೆ ಮಾಡ್ಕೊಂಡವರು ಇದ್ದಾರೆ. ಮಾಡೋದು ಮಾಡ್ಕೊಂಡಿದಾರಪ್ಪ, ಅದನ್ನು ಕೊಡಬೇಕು ಕೊಡಬಾರ್ದು ಅನ್ನೋದು ನಡೀತಾನೆ ಇದೆ. ಕೋರ್ಟು, ಸುಪ್ರೀಂ ಕೋರ್ಟು, ಎಲ್ಲ ರಾಜಕಾರಣಿಗಳು ಎಲ್ಲ ಹೋರಾಡಿದವರು ಹೇಳ್ತಾನೆ ಇದ್ದಾರೆ. ನಿನ್ನೆ ಮೊನ್ನೆ ಹೋಗಿ ನೂರ ಐವತ್ತು ಗಿಡ ರೆಡಿಯಾಗಿ ಹೋಗ್ಬೋದು ಜೈನರು, ಅದನ್ನು ಹೋಗಿ ಕಿತ್ತಾಕೆ. ನವೀನ್ ಜೈನ್ ಅಂತ, ನವೀನ್ ಜೈನ್ ನೀಲ್ ಕುಮಾರ್ ಅಂತ ಅವನು ಹೋಗಿ ಕಿತ್ತಾಕಿ. ಯಾಕೆಂದ್ರೆ ಅವನು ಬಿ ಜೆ ಪಿಗೆ ಏನ ಪರವಾಗಿ ಮಾತಾಡಿದ್ನಂತೆ ಯಾವಾಗ ಕಿತ್ತಾಕ. ಇದು ನಮ್ಮ ಶಾಸಕರ ಎರಡು ವರ್ಷದ ಸಾಧನೆ.
ಇನ್ನೊಂದು ಆವಿನಹಳ್ಳಿ ನಿನ್ನೆ ಮೊನ್ನೆ ಮೊನ್ನೆ ನಡೆದಿದೆ. ಅದು ಕಾನೂನು ಪರವಾಗಿದೆ, ಕಾನೂನು ಪ್ರಕಾರ ಸರಿ ಇದೆ. ಆದರೆ ಅನುಭವದಲ್ಲಿ ಒಬ್ಬ ಇದ್ದಾನೆ ಅಲ್ಲಿ, ವಿವೇಕ ಜೋಗಿ ಅಂತ, ಅತ್ಯಂತ ಕಮ್ಮಿ ಸಂಖ್ಯೆ, ಕೇಶವ ಜೋಗಿ, ಕೇಶವ ಜೋಗಿ ಅಂತ ಮಾಡ್ಕೊಂಡಿದ್ದಾನೆ. ಅವನು ನಲವತ್ತು ವರ್ಷದಿಂದ ಇದ್ದಾನೆ, ಎಲ್ಲರೂ ಹೇಳ್ತಾರೆ. ಈ ಹಮೀದ್ ಅಂತ ಒಬ್ಬವ, ಅವನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಎರಡು ಎಕರೆನ ಅವ್ರ ಜಮೀನ ಅವನು ಮೊನ್ನೆ ಬಿಡಿಸಿ. ಹಮೀದ್ ಯಾರು ಅಂತ ಹೇಳಿದ್ರೆ, ಅಶೋಕ ರೋಡಲ್ಲಿ ಒಂದು ಚಪ್ಪಲಿ ಅಂಗಡಿ ಬೆಂಕಿ ಹಾಕೊಂಡಿದ್ದ ಅವನು. ಆಮೇಲೆ ಇನ್ಸೂರೆನ್ಸ್ ಹೇಗೆ ಮಾಡ್ಕೊಂಡ, ಇನ್ಸೂರೆನ್ಸ್ನವ್ರಿಗೆ ಗೊತ್ತಾಯ್ತು ಅವನೇ ಬೆಂಕಿ ಹಾಕೊಂಡಿದ್ದ, ಕೊಡಲಿಲ್ಲ. ಕೋರ್ಟಿಗೆ ಹೋದ, ಕೋರ್ಟಲ್ಲೂ ಆಗಲಿಲ್ಲ, ಕೊನೆ ಊರು ಬಿಟ್ಟ, ಏಕಾಏಕಿ ನಾಪತ್ತೆ ಆಗಿದ್ದ. ಅವನು ಹೇಗೋ ಯಾವುದೋ ಲಿಂಕಲ್ಲಿ ಎಲ್ಲೋ ಹೋದ, ಕೊನೆ ದುಬೈನಲ್ಲಿದ್ದ ಅಂತ ಕೇಳ್ಪಟ್ಟಿದ್ದೇವೆ, ಗೊತ್ತಿಲ್ಲ ನನಗೆ. ಹಮೀದ್ ಅವನ ಹೆಂಡತಿ ಹೆಸರಿಗೆ ಸ್ಯಾಂಕ್ಷನ್ ಆಗಿದೆ. ಯಾವಾಗ? ಇಪ್ಪತ್ತು ವರ್ಷದ ಹಿಂದೆ ಆಗಿದೆ, ಗೊತ್ತಿಲ್ಲ ಯಾಕೆ. ಆ ಬೆಂಕಿ ಹಾಕೋ ಟೈಮಲ್ಲಿ ಊರು ಬಿಟ್ಟು ಹೋದ್ಮೇಲೆ ಎಲ್ಲ ಸ್ವಲ್ಪ ದುಡ್ಡು ಮಾಡ್ಕೊಂಡು ಇಲ್ಲಿ ಯಾಕೆ ದುಡ್ಡು ಕೊಟ್ಟು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ. ಪೊಸಿಷನ್ ಆಗಿದ್ದಾನ ಮೊನ್ನೆವರೆಗೂ ಇಲ್ಲ. ಮೊನ್ನೆ ಪೊಸಿಷನ್ನು ತಗೊಂಡಿದ್ದಾರೆ. ಯಾರು ಕರ್ಕೊಂಡು ಹೋಗಿದ್ದಾನೆ? ಈ ಹಳ್ಳಿ ಸುತ್ತಮುತ್ತ ಹತ್ತದ ಹಳ್ಳಿಗಳಿದಾವಲ್ಲ, ಅವರು ಕೂಲಿ ಕಾರಲ್ಲಿ ಹೋಗ್ಯಾರೆ, ಕಾರಲ್ಲಿ ಹೋಗ್ಯಾರೆ, ಸ್ವಂತ ಕಾರಲ್ಲಿ, ಬುಲೆಟಾಗಿ ಹೋಗ್ಯಾರೆ, ಎಚ್ ಡಿ ಬೈಕಲ್ಲಿ ಹೋಗ್ಯಾರೆ, ಸ್ಕೂಟ್ರಿ ಹೋಗ್ಯಾರೆ, ಕಾರಲ್ಲಿ ಹೋಗಿ ಅವನು ಬೇಲಿ ಹಾಕಿ ಇವನು ಬಿಡಿಸಿ ಬಂದಿದ್ದಾರೆ. ಇವನೇನು ಜೋಗಿ ಅತ್ಯಂತ ಕಮ್ಮಿ ಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗ. ಪ್ರಜಾಪ್ರಭುತ್ವದಲ್ಲಿ ನಾವು ರಕ್ಷಣೆ ಕೊಡಬೇಕಾದ್ದು ಈ ಬ್ರಾಹ್ಮಣರಿಗೆ, ಈ ಜೋಗಿಗೆ, ಈ ನವೀನ್ಗೆ, ಈ ಮಡಿವಾಳರಿಗೆ. ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ, ಅವ್ರಿಗೆ ರಕ್ಷಣೆ ಕೊಡಬೇಕು ಶಾಸಕರೇ. ಈ ಗೌಡರು ಹೆಂಗೋ ರಕ್ಷಣೆ ಪಡ್ಕೊತಾರೆ, ಈ ದೇವ್ರು ಹೆಂಗೋ ರಕ್ಷಣೆ ಪಡ್ಕೊತಾರೆ. ತೋಳ ಬಲ ಇಲ್ಲದಿರ್ತಕ್ಕಂಥ ಹೆದರ್ತಕ್ಕಂಥ ಬ್ರಾಹ್ಮಣರಿಗೂ ರಕ್ಷಣೆ ಕೊಡ್ಬೇಕು ನಾವು, ಕಮ್ಮಿ ಸಂಖ್ಯೆಯಲ್ಲಿರ್ತಕ್ಕಂಥ ಊರಿಗೆ. ಅದು ಬಿಟ್ಬಿಟ್ಟು ಅವ್ರ ಜಮೀನು ಬಿಡಿಸೋದು. ಈಗ ನಿನ್ನೆ ಮೊನ್ನೆ ಅವನ ನವೀನ್ ನಮ್ಮ ಹತ್ರ ಎಲ್ಲ ಓಡಾಡಿದ ಮೇಲೆ ಕೊನೆ ನಮ್ಮ ಪಂಚಾಯತಿ ಅಂದ್ರೆ ಆಚೆ ಇಲ್ದಿದ್ರೆ ಈ ಥರ.